Conto, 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 El largo de Chaybe hasta ahí.

ಇದು ಸರ್ ಸುಮ್ಮನೆ ಕೇಸ್ ಮಾಡಿದ್ರೆ ಅಲ್ಲ ಸರ್ ಇದು ಸೀರಿಯಸ್ ಆಗಿ ತೊಗೊಂಡ್ರೆ ಮಾತ್ರ ಸಾಧ್ಯತೆ ಹಾಗೇನು ಇವತ್ತು ಗಾಂಜಾ ಕೇಸ್ ಹಾಕಿ ಕಡ್ತೀರ ಅಷ್ಟೇ ಅವನಿಗೆ ಅವ್ನು ಗಾಂಜಾ ಅಲ್ಲ ಅವನು ಟೈಡ್ ಅಲ್ಲ ಅವನು ಗಾಂಜಾ ಹಳೇದಾಗೋದು ಬೆಂಗಳೂರಿಗೆ ಇದು ಟೈಡ್ ಅಂತ ಎಚ್ ಐ ವಿ ಆಗೋ ಚಾನ್ಸಸ್ಸು ಆಮೇಲೆ ಕೈ ಮೈಕಲೆಲ್ಲ ಕೊಳ್ಕೋ ಅಂಥ ಚಾನ್ಸಸ್ ಎಷ್ಟು ಸತ್ತ ಹೋಗೋವಂಥ ಚಾನ್ಸಸ್ ಇದು ಯಾಕೆ ಬರಬೇಕ ನೀನು

ನಂದೇ ಸರ್ ಬಟ್ಟೆ ತಗೊಂಡು ಬಂದೆ ನೀವು ಯಾರೇ ಹೇಳೋರು ನೀವು ಬಂದಿದ್ದೀರಾ ಅಂತ ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದೆ ತಪ್ಪು ಮಾಡಿದ್ರೆ ಓಡಾಕ್ ಬಿಡ್ತಾ ಇದೆ ಇಲ್ಲೇ ಇದ್ದಾಳೆ ಮನೇಲೆ ಇರ್ತಾಳೆ ಸ್ನಾನ ಮಾಡ್ತಾಳೆ விலங்கு வாங்குறதெல்லாம் வாமா லட்சம் வாமா சொல்ல பட்டலை நிட்சி போய் வந்து திராரு வர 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 गाडी வந்ததியா गाडी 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 பட்டே கரெகதா முன்னாடி गाडीயா गाडी ಅಲ್ಲಿ இருந்து நயோஜி சார் காரம் போறாங்க இல்ல இல்ல பத்த இல்ல எங்க வாறாங்க அங்க அங்க இந்த காம்பாக்ட் ஏ மாமா நிங்க டெவலப் பண்ணி அதுக்கு ಲಕ್ಷ್ಮಿ ಮನೆ ಹೇಳ್ಕೇಳ್ಬೇಕಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾವ್ರೀಗ ನೋಡೋಣ ಬೇರೆ ಹೇಳ್ಬಿಡ್ತಾರೆ ಲಕ್ಷ್ಮಿ ಏನು ಮಾಡ್ತಾರೆ ಯಾರಪ್ಪ ಲಕ್ಷ್ಮಿ ಅದು ಬೇಕಾರೆ ಲಕ್ಷ್ಮಿ ಯಾರಪ್ಪ ಅದು ಹೇಳಪ್ಪ ನೀನು ஆன <laughs> <laughs>

ಇವಾಗ ಗೊತ್ತ ಇವಾಗ ಬರ್ತಾವ್ರೆ ಗೊತ್ತಾ ರೂಟ್ ಗೊತ್ತಾ ಇಲ್ಲಿ ಅವ್ರ ಮುಂದೆ ಬರ್ಲಿ ಮುಂದೆ ಮುಂದೆ ಬಂದ್ಬಿಟ್ಟು ಹಾ ನಡೀರಿ ನಡೀರಿ ಸ್ನೇಹಿತರೆ ಅವ್ರು ಯಾರೋ ಲಕ್ಷ್ಮಿ ಅಂತೆ ಅವರನ್ನೇ ಡ್ರಗ್ ಪೆಡ್ಲರ್ ಅಂತೆ ಮೇನು ಇಂಪೆನ್ ತರ ಎಲ್ಲ ಎಲ್ಲ ಮಕ್ಕಳಿಗೂ ಈ ಒಂದು ಟೈಟಲ್ ಅನ್ನೋ ಮಾತ್ರೆ ಕೊಟ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಡೈರೆಕ್ಟ್ ರೈಡ್ ಮಾಡ್ತಿದ್ದೀವಿ ನೋಡೋಣ ಅದು ಹೇಗೆ ಹೋಗುತ್ತೆ ಅಂತಾಸಿ ಗಾಡಿ ಹಂಗಾಚಿ ಬರ್ತಾ ಬರ್ತದೆ ಗಾಡಿಗೆ ಬರ್ಬೋದು ಬನ್ನಿ ಬರ್ಬೋದು ನೋಡಿ ಬನ್ನಿ ओपन है? ಇದೆಯಾ ಅಂತ ಗೊತ್ತು ತೆಗಿರಿಯಾ ಒಳಗಡೆ ಇದ್ದಾರೆ ಸರ್ ಒಳಗಡೆ ಇದ್ದಾರೆ ಸರ್ ಹಂಡ್ರೆಡ್ ಪರ್ಸೆಂಟ್ ಒಳಗಡೆ ಇದ್ದಾರೆ ಸರ್ ಫೋನ್ name is Ujjapur постро this What department is going ಸಲ ಹೇಳಿ ಲಕ್ಷ್ಮಿ Laksmi ಲಕ್ಷ್ಮಿ content ಏನು ಏನು I start a Linux upgrade ಮಾಡ್ತಾರೆ ಓಕೆ it? It expense 90 rubles You have it with me I am getting it You go home You put the fire of me If people in the heat I

ನನಗೆ ವಿಡಿಯೋ ಬೇಕು ಬರೀ ಬನ್ನಿ ಮೆದು ಹೋಗ್ಯಪ್ಪ ಇಲ್ಲೇ ಇರ್ತಾರೆ ಸರ್ ಹತ್ತು ಜನ ಹುಡುಗರು ಯಾವಾಗ ಕುತ್ಕೊಂಡಿರ್ತಾರೆ ನನ್ನ ಮನೆ ಹತ್ರ ಬರಲ್ಲ ನಾನು ಅಷ್ಟೇ ಅಲ್ಲಿ ಅಲ್ಲೇ ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ಹೋಗ್ತೀನಿ ಸರ್ ಎಲ್ಲಿ ಇಸ್ಕೊಂತಾರೆ ಅಂತ ಗೊತ್ತಿಲ್ಲ ಸರ್ ನನಗೆ ಮಾಡ್ತಾರೆ ಅವ್ರ ಹತ್ರ ಗಾಡಿ ಇಲ್ಲ ಅಂತ ನನ್ನ ಹತ್ರ ಕರ್ಕೊಂಡು ನನ್ನ ಜೊತೆ ಅದು ನನ್ನ ಹತ್ರ ಗಾಡಿ ಐತೆ ಅಂತ ಕರ್ಕೊಂಡೋಗಿರು ಸರ್ ಅಷ್ಟೇ ಎಷ್ಟು ಮಾಡ್ತಾರೆ ತಂದು ಟು ಹಂಡ್ರೆಡ್ ರುಪೀಸು ಮಾಡ್ತಾರೆ ಸರ್ ಒಂದು ಟ್ಯಾಬ್ಲೆಟ್ ಒಂದು ಟಾ ಅಲ್ಲಿಗೆ ತರ್ತಾರೆ ಅಭಿನೋ ಮೆಡಿಕಲ್ ಅಂತ ಸರ್ ಕತ್ರಗುಪ್ಪೆ ನಿಮಗೆ ಹೇಳಿದ್ನಿ ಸರ್ ಎಲ್ಲ ಹ್ಞೂ ಹ್ಞೂ ಮತ್ತೆ ಬೈನ್ ಪಾಳಿಯಲ್ಲೂ ಸರ್ ಯಾವ ಸರ್ ಅದು ಹೆಸರು ಗೊತ್ತಿಲ್ಲ ಹ್ಞೂ ಒಂದು ರೋಡ್ ಇರಬೇಕು ಅದು ರಂಕೂರು ರೋಡಿ ರೇಡಿಗೆ ನೋಡಿದ್ರೆ ಅಲ್ಲೇ ಬೈನ್ ಬಾಳಿ ಇರೋದು ಹ್ಞೂ ಅಲ್ಲೇ ಅಲ್ಲೇ ಇರೋದು ಅಲ್ಲೇ ಇರೋದು ರೋಡು ಬನ್ ಬಳಿಯ

ഇമേൽ തന്നോ സർ ഓണറിടക്കട ഇവിടെ മാർക്ക് കാണുന്നില്ല அதே நோட நோடனா மொபைல் நோட் நோடா அதே விஷயம் ಇಬ್ರು ಹೋದ್ರಣ ಸಾಕು ಎಲ್ಲರೂ ಬೇಡ ಸುಮ್ಮನೆ ಯಾಕೆ ಇಲ್ಲ ಸರ್ ಹದಿನೆಂತ್ ರೂಪಾಯಿ ಕಾಯಿಸಿ ಆಯ್ತಾ

ஆ ரூமல் அது ஒட்ஸ் படி சார் ப்ளீஸ் சார் நான் எத்தீனி சார் மனி எத்தினி சார் ನಲ್ವತ್ತೈವತ್ತು ಫೋನ್ ಐತೆ ಸರ್ ಎಲ್ಲ ಇದಂತಾನೆ ಗೊತ್ತಾಗ್ತಲ್ಲ ಸರ್ ನಲ್ವತ್ತೈವತ್ತು ಫೋನ್ ಐತೆ ಎಲ್ಲ ಹಡ ಸರ್ ಐತೆ ಸರ್ ನಲ್ವತ್ತು ನಲ್ವತ್ತೈವತ್ತು ಫೋನ್ ಐತೆ ಸರ್ ಅದನ್ನ ಹೇಳಿದ ಹುಷಾರೋಗಿ நீ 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 சார் அவர் அண்ணா அவ்வளோ சார் அவ்வளங்க ಸರ್ ಇದು ತಗಿಲೀರಾ ಜೋಟ ಹಿಂದೆ ಐತೆ ಲಾಸ್ಟ್ ಟೈಮ್ ನಾನು ಕರ್ಕೊಂಡ್ಬಂದ್ ಲಾಸ್ಟ್ ಟೈಮ್ ಡಿಪಾರ್ಟ್ಮೆಂಟ್ ನ ಕರ್ಕೊಂಡ್ಬಂದಾಗ ಜೊ ನಾನೇ ಇರ್ತಿದ್ದೆ ಸರ್ ಅದು ಸರ್ ಬನ್ನಿ ಸರ್ ಒಂದೇ ಒಂದು ಸೈಡ್ ಬ್ಯಾಗ್ ಐತೆ ಸರ್ ಬ್ಲೂ ಕಲರ್ದು ಒಂದೇ ಒಂದು ಸೈಡ್ಗೆ ಹಾಕೊಂತಾರಲ್ಲ ಅದರಲ್ಲಿ ಐತೆ ಸರ್ ಅಲ್ಲ ಅದೊಂದು ಬ್ಲೂ ಕಲರ್ ಒಂದೇ ಒಂದು ಬ್ಯಾಗ್ ಸಾಕು ಲಾಸ್ಟ್ ಟೈಮ್ ನಾನೇ ಕರ್ಕೊಂಡು ಲಾಕ್ ಮಾಡ್ತೀನಿ ಸರ್ ಇಲ್ಲಿ ಟೋರ್ಫೋಟಿಂದ ಇತ್ತು ಸರ್ ಏನು ತಿಳಿಸಿದ್ದೀನಿ ಏ ಲೈವ್ ಮಾಡಬೇಡಿ ದಡ್ಡ ಬಾಯ್ ಹೇಳಿದ್ರೆ ಲೈವ್ ಮಾಡೋದು ಗೋಲ್ಡ್ ಗೋಲ್ಡ್ ಫೈರ್ ಯಾಚುಷನಾಯ್ ಇವತ್ತು ಹೇಳಕಂತೋ ರಾಮನೇ ಇಸಾರಿ ತಪ್ಪಾ ತಪ್ಪು ಮಾಡಿದ್ರೆ ನಿಜಾ ಒಳಗಡೆ ಬರ್ತಾ ಇಲ್ಲ ಸರ್ ನಿನ್ನವರು ಆ ಕರೀತಿದ್ರು ಅಂತ ಬಂದೆ ಅದಕ್ಕೋಸ್ಕರ ಅಷ್ಟೇ ಸರ್ ಎರಡು ಫೋನ್ ಪೊಲೀಸ್ ಬಂದ್ சரி சார் நடி நடி நோட முத உட்கோ சார் நன்கு சார் உடனே அந்த இல்ல இல்லை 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 சார் மனது ಅವ್ರು ಹೇಳೋರು ಸರ್ ಎರಡು ಫೋನ್ ಆಯಿತು ಈಸ್ಕೊಬರಗು ಅಂತ ಟಯಾಬ್ರ ಹೇಳಿದ್ರು ಅದಕ್ಕೇನೆ ಇಲ್ಲೇ ಇದ್ದೆ ನಾನು ವಾಯಿಂದ ಇವಳು ಎಲ್ಲಿಂದ ತರಿಸ್ತಾಳೆ ಹಾಂ ಇವಳು ಎಲ್ಲಿಂದ ತರಿಸ್ತಾಳೆ ಕತ್ತರಗುಪ್ಪೆ ಮೆಡಿಕಲ್ ಕೊಡ್ತಾರೆ ಆಮೇಲೆ ಇಲ್ಲಿ ಬೈನ್ಪಾಳೆ ಮೆಡಿಕಲ್ ಕೊಡ್ತಾರೆ ಸರ್ಗೂ ಗೊತ್ತು ಬೈನ್ಪಾಳೆ ಮೆಡಿಕಲ್ ಹೆಸರೇನು ಸರ್ ಅದು ಹೆಸರು ಗೊತ್ತಿಲ್ಲ ಕತ್ತರಗುಪ್ಪೆ ಮೆಡಿಕಲ್ ಗೊತ್ತು ಕತ್ತರಗುಪ್ಪೆ ಮೆಡಿಕಲ್ ಹೆಸರು ಅಬಿನ ಮೆಡಿಕಲ್ ಓಕೆ ತಂದು ಎಷ್ಟಕ್ಕೆ ಮಾಡ್ತಾಳೆ ಇಲ್ಲಿ ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ರುಪೀಸ್ ಮಾಡ್ತಾರೆ ಮಾಡ್ತಾಳೆ ಹ್ಞೂ ಓಕೆ ಇವಳೆ ಪೆಡ್ಲರ್ ಇಂಜಿನಿಗೆ ಹ್ಞೂ ಅಲ್ವಾ ಹ್ಞೂ ಸರಿ ಸರ್ ವಾರ್ನಿಂಗ್ ಮಾಡಿದ್ದಾರೆ ಸತಿ ವಾರ್ನಿಂಗ್ ಮಾಡಿದ್ದಾರೆ ವಾರ್ನಿಂಗ್ ಮಾಡಿದ್ದಾರೆ ಸತಿ ಎಲ್ಲ ಮಾರಿದ್ರೆ ಕೇಸ್ ಹಾಕಿ ಫಸ್ಟ್ ಬಿಡ್ತೀನಿ ಲಾಸ್ಟ್ ಹುಡುಗರ್ನೆಲ್ಲ ಹಾಳು ಮಾಡ್ಬೇಡ ಅಂತ ಸರ್ ಸತಿ ವಾರ್ನಿಂಗ್ ಮಾಡಿದ್ದಾರೆ ಸರ್ ಬೆಳಿಗ್ಗೆ ನಾ ಕರ್ಕೊಂಡ್ ಬಂದಿರ ಸರ್ ಇಲ್ಲಿಗೆ

ಏನಂತ ಟೆಕ್ನಿಕಲಿ ಟ್ರೈ ಮಾಡಿ ನೋಡಿ ಸಿಕ್ಕಿರೋ ಒಬ್ಳು ಪೆಡ್ಲರ್ ಹಿಡ್ದಂಗೆ ಆಗತ್ತೆ ಇದು ಗಾಂಜಾ ಅಲ್ಲ ಇದು ಟೈಡಲ್ ಮಾತ್ರ

ಅಂತಹ ಒಂದು ಟ್ರಕ್ ಪೆಡ್ಲರ್ ಲಕ್ಷ್ಮಿ ಅಂತ ಏನಿದ್ರು ಅವರು ಮನೇಲಿ ಇರಲಿಲ್ಲ ಇದ್ರ ಜೊತೆಗೆ ಈಗಾಗಲೇ ಸಾಕ್ಷಿ ಸಮೇತ ಆ ಹುಡ್ಗ ಯಾರು ಟ್ರಕ್ ಪೆಡ್ಲಿಂಗ್ ಇನ್ನೊಬ್ಬ ಮಾಡ್ತಿದ್ದ ಆ ಹುಡ್ಗಾನು ಹೇಳಿಕೆ ಕೊಟ್ಟಿದ್ದಾನೆ ಪೊಲೀಸವ್ರ ಮುಂದೆನೆ ಪೊಲೀಸರು ಸಹ ನೋಡ್ಕೊಂಡಿದ್ದಾರೆ ಗೊತ್ತಿಲ್ಲ ಇದ್ರ ಹಿಂದೆ ಯಾರೆಲ್ಲ ಕಾಣದ ಕೈಗಳಿದೆ ದೊಡ್ಡ ದೊಡ್ಡದು ಅಂತ ಆದರೆ ಇದಕ್ಕೆ ತಕ್ಕ ಶಾಸ್ತಿ ಅಂತ ಪ್ರತಿಯೊಬ್ಬರು ಮಾಡಲೇಬೇಕು এই গেট গেট দিটে বড় বড় ಸರ್ ಸಾವಿರದ ಐನೂರು ಜನ ನೋಡ್ತಾರೆ ಅವರು ನೆಕ್ಸ್ಟ್ ಲೆವೆಲ್ಗೆ ಮಾಡಿ ಅವರು ಹುಡ್ಗರ ಫೋನ್ ಇಟ್ಕೊಂಡಿರೋ ಫೋನ್ ಇನ್ನೊಬ್ಬ ಮಾಡ್ತಾಯಿದೆ ಇನ್ನೊಂದು ಬಂದು ಮಾಡ್ತಾ ಬಂದ ಎರಡು ಫೋನ್ ನನ್ನ ಫೋನ್ ಜೋಬನ್ ಓಕೆ ಒಟ್ಟಲ್ಲಿ ಈಗ ಇಷ್ಟೆಲ್ಲ ನಡೀತು ಇವೆಲ್ಲ ನೋಡಿದ್ದೀರಾ

ಇದು ಎಲ್ಲಿಗೆ ಮುಗ್ದಿಲ್ಲ ಇನ್ನೊಂದು ಲೈವ್ ಬರುತ್ತೆ ಹಂಗೆ ಕಾಯ್ತಾ ಇರಿ